ಫಿಂಗರ್ ಕಟ್ ಮಾಡ್ಬಿಡ್ತೀನಿ.
ಅಲ್ಲಿ ಬರ್ತಾ ಇದ್ದಾರೆ record.
So hi guys, hi.
Hi hi.
ಇವತ್ತು ಲೇಟು, ಇವತ್ತು ಆಚೆ ಇದ್ದೀವಿ. ಇವತ್ತು ಏಯ್ಟ್ ಫಾರ್ಟಿ ತ್ರೀಗೆ ಬಂದ್ರಿ, ಏಯ್ಟ್ ಫಾರ್ಟಿ ಫೈವ್ಗೆ ಕ್ಲೋಸು. ನಮ್ಮ ವಾಚ್ಮ್ಯಾನ್ ಬಿಟ್ಟಿಲ್ಲ, ಎರಡು ನಿಮಿಷ ಲೇಟ್ ಕೇಳ್ತಾ ಇದ್ರು ಬಿಟ್ಟಿಲ್ಲ. ಸೊ ಹೋಯ್ತು ಇವತ್ತು. ಡೈಲಿ ದಿನ ಲೇಟು. ಡೈಲಿ ಬರ್ತೀನಿ ವ್ಲಾಗಲ್ಲಿ ನಾನು ಲೇಟ್ ಅಂತೀನಿ, ತಿರ್ಗಾ ಕಾಲೇಜ್ಗೆ ಹೋಗ್ತೀನಿ, ಇದೇ ಆಗೋಗೈತೆ.
That is called motivation.
ಮೋರಿ ಕೆಳಗೆ ಕೂತವಳೆ ಅಲ್ಲಿ, ಮೀತುನು ಅಲ್ಲೇ ಅವಳೆ.
ಹಾ, ಆಮೇಲೆ ತೋರಿಸ್ತೀನಿ.
ನಂಗೆ ಬೆಳ್ ಬೆಳಗ್ಗೆನೆ ಹೊಟ್ಟೆ ನೋವ್ತಾಯಿತ್ತು, ಹೆಂಗೋ ಎದ್ದಿ ಬಂದಿದ್ದೀನಿ. ನೆನ್ನೆ ನಾನು ಕಾಲೇಜಿಗೆ ಬಂದಿಲ್ಲ, ನಮ್ಮ ಅಮ್ಮನ ಜೊತೆ ಆಚೆ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಹಳ್ಳಿ ಬರೀ ರಜಾ ಆಗ್ತಾಳೆ.
ನೆನ್ನೆದು ವ್ಲಾಗ್ ಬರುತ್ತೆ, ಮಿನಿ ವ್ಲಾಗ್ ಮಾಡಿದ್ದೀನಿ ಅಷ್ಟೇ.
ನೋಡೋಣ.
ಬಿಟ್ರೆ ಹೋಗ್ಬೇಕು ಕ್ಲಾಸ್ಗೆ, ಅದೇ ಕ್ಲಾಸ್ ಕೇಳಬೇಕು, ತಿರ್ಗಾ ಸಂಡೇ ಹೋಗ್ಬೇಕು. ಮಂಡೇ ಟು ಸ್ಯಾಟರ್ಡೆ ಬರೋದು, ತಿರ್ಗಾ ಸಂಡೇ ಹೋಗೋದು.
ಓ, ನಮ್ಗಿಲ್ಲಪ್ಪ.
ಅಯ್ಯೋ ಇವಳು ಎತ್ತೊಂದು ಹೆಂಗೆ ಎತ್ತು ಬಿಡ್ತಾಳೆ. ಹಾ ಆಮೇಲೆ
ಇರು ಇರು, ಸೈಡ್ ಹೋಗು ಸೈಡ್ ಹೋಗು ಸೈಡ್ ಹೋಗು, ಸೈಡ್ ಬಾ ಸೈಡ್ ಬಾ.
ಹಾ ಅದಾದ್ಮೇಲೆ ಸೊ ಅಷ್ಟೇ.
ಅಲ್ದೆ ಕರೆಕ್ಟ್
ಏನು ಹಾ ಓಕೆ, ಇವಾಗ ಸೆಕೆಂಡ್ ಪೀರಿಯಡು ನೈನ್ ತರ್ಟಿಗೆ ಹೋಗೋದು.
ರೀಲ್ ಮಾಡ್ಬೇಕು. ಲೇ, ನೀನ್ ಹಿಂಗೆಲ್ಲ ಮಾಡ್ಕೊಂಡು ಹೇಳಿದ್ರೆ ಏನ್ ಎದ್ದು ಹಂಗೆ ಬಂದಂಗಿದೆ ಕಾಲೇಜ್ಗೆ.
ಸ್ನಾನ ಮಾಡಿ ಬಂದ್ರು ಹಂಗೆ ಎದ್ದು ಬಂದವಳೆ ಅಂತಾಳೆ ಬ್ಯಾಡ್ ಗರ್ಲ್,
ಸ್ನಾನ ಮಾಡೋರೆಲ್ಲ ಹಿಂಗ ಹಿಂಗ್ ದಿನ ಮಾಡ್ಕೊಳಲ್ಲ, ಗೊತ್ತಾಯ್ತಾ?
ಇನ್ಸಲ್ಟ್ ಮಾಡ್ತಾಳೆ. ಥೂ. ಆಯ್ತು, ಇವಾಗ ಹೋಗೋಣ ಸೆಕೆಂಡ್ ಪೀರಿಯಡ್ ನೈನ್ ತರ್ಟಿಗೆ. ಅದಾದ್ಮೇಲೆ ಕ್ಲಾಸಸ್ ಮುಗಿಸಿ ಲಂಚ್ ಬ್ರೇಕಲ್ಲಿ ಅಥವಾ ಕಾಲೇಜ್ ಆದ್ಮೇಲೆ ಒಂದು ರೀಲ್ ಮಾಡಿ ಮನೆಗೆ ಹೋಗೋದು ಇಷ್ಟೇ. ನಾನು ಯಾವ ನೋಟ್ಸು ಕಂಪ್ಲೀಟ್ ಆಗಿಲ್ಲ. ಏಳು ಐವತ್ತಾಕು ನನಗೆ ಅಕೌಂಟ್ಸ್ ನೋಟ್ಸ್ ಕೊಡ್ತಾಳೆ, ಬರಿತೀನಿ ಅಷ್ಟೇ ಗೈಸ್.
ಏ, ಏನ್ ರೋಡಲ್ಲಿ ಎದ್ದಿದ್ದೀರಂಬಾಟ
ಯಾರೋ ಬಿದ್ರು, ಯಾರೂ ಬಿದ್ದಿಲ್ಲ. ಸೊ ಅಷ್ಟೇ ಗೈಸ್, ಬನ್ನಿ ಕ್ಲಾಸ್ಗೆ ಹೋಗೋಣ, ಆಮೇಲೆ ಹೇಳ್ತೀನಿ ನಿಮ್ಗೆ ಏನೇನಾಯ್ತು ಅಂತ. ಬಾಯ್. ಅವಳು ಬಡ್ಕೊಂತಾಳೆ.
ಮರಿ? ಹಾಯ್ ಹಾಯ್ ಮಾಡು. ಏನಾಗೋಯ್ತು ಇವ್ಳಿಗೆ?
ಮೊಸರನ್ನ ತಿಂತಾ ಇದ್ದೀನಿ ರೋಡಲ್ಲಿ. ಸೊ ಅದೇ ಬಂದ್ರಿ ಕ್ಲಾಸ್ಗೆ, ಬಿಟ್ಟರು. ಅದಾದ್ಮೇಲೆ ಒಂದು ಪೀರಿಯಡ್ ಆಯಿತು. ಇವಾಗ ಆಡಿಟೋರಿಯಂ ಕರ್ಕೊಂಡು ಹೋಯ್ತವ್ರು. ಬನ್ನಿ, ಮೀತು ಏನೋ ಮಾಡ್ತಾವಳೆ. ಅಪೂರ್ವ ತಿರ್ಗಿಲ್ಲೇ. ಏಯ್ ಆಡಿಟೋರಿಯಂ ಇದು ಮೀಂತ.
But for some people, money is important only as long as it is needed for a proper life. Quality of life is important for some people. Are you a person who blindly goes after money?
ಏಯ್ ಥು, ಹೋಗಿ ಆ ಕಡೆ.
Are you a person who, who is actually a peace lover? Profession gives you. Don't blindly go by the glamour a certain profession has. So ಎಲ್ಲ ಪ್ರೊಫೆಷನ್ಸ್ ಅನ್ನು ಕನ್ಸಿಡರ್ ಮಾಡಿ then come to a conclusion. Because ಏನಾಗುತ್ತೆ, ಈ ಒಂದು ಪ್ರೊಫೆಷನ್ ಚೂಸ್ ಮಾಡಿಬಿಟ್ಟು ಸರಿ ಸರಿಯಾಗಿ ಚೂಸ್ ಮಾಡಿದ್ರೆ ಅದರಲ್ಲಿ ನೀವು ಸ್ವಲ್ಪ ದೂರ ಹೋದ ನಂತರ ಮಾಡಬೇಕಾಗಿತ್ತೇನೋ.
ನಿದ್ದೆ ಬರ್ತಾ ಇದೆ.
ಈ ಥರ ಒಂದು ಕಾನ್ಫ್ಲಿಕ್ಟ್ ಯಾರ ಮೈಂಡಲ್ಲೂ ಇರೋದು ಬೇಡ.
ಇಬ್ರು ಸಾಂಗ್
Take time, discuss with people, observe people, go to professions and see how exactly they are doing, the professions which are available to you, all the doors which are available to you.
ಅಳ್ಬೇಕಿನ್ನ. ನನ್ ಬಿಟ್ಟು ಇಬ್ಬರೇ ಸಾಂಗ್ ಹಾಕೊಂಡವ್ರೆ ಕಳ್ಳಿಗಳು.
ಅದು ಬರೋದೇ ಎರಡಲ್ವಾ, ಅದಕ್ಕೆ ಎರಡು.
ಈಗ, is it better to choose a profession out of five professions or is it better to choose a profession out of hundred professions?
bore ಆಗ್ತೈತೆ, ಹೊಟ್ಟೆ ಹಸ್ವು.
Which is better? One out of ten or one out of hundred, which is better?
Career ಬಗ್ಗೆ ಹೇಳ್ತವ್ರೆ, ಕೇಳಿಸ್ಕೊಂಬೋಣ?
One out of hundred is always better.
ಕೇಳಿಸ್ಕೊಂತೀನಿ ಒಳ್ಳೆ ಹಾಡು.
So ಹಾಗಾಗ್ಬಿಟ್ಟು please make go there are so many career counselors. ಅವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಡಿಸ್ಕಸ್ ಮಾಡಿ. Finally, I which basically strengthens you in terms of money,
ಏನು
ನಮ್ಮ ಕೆರಿಯರ್ ಬಗ್ಗೆ ಹೇಳ್ಕೊಡ್ತವ್ರೆ
in terms of authority, in terms of knowledge and everything.
ಇವಳು ಹಾಡು ಕೇಳಿಸ್ಕೊಂತಾವಳೆ.
And there is one great advantage of this profession.
ನಮ್ಮಿತು.
I'm not trying to ask all of you to become I A S officers.
ಅವಳಿಗೆ ನಿದ್ದೆ ಬತ್ತೈತೆ, ಇವ್ರಿಗೆ
I'm telling you something about it to the little
ನನಗೆ ಹೊಟ್ಟೆ
ಹೊಟ್ಟೆ ಹಸಿತೈತೆ, ನಂಗೇನು ಆಯ್ತಿಲ್ಲ.
extent I know. This is one profession which allows you to strengthen yourself and also to serve the society.
bore ಆಗ್ತೈತೆ. Classes ಚೆನ್ನಾಗಿರ್ತಾ ಇತ್ತು. ಹನ್ನೊಂದುವರೆಗೆ ಬಿಟ್ಟಿರೋದು,
ಇವಾಗ ನಮ್ಮ
Friends, today there are
ಬಿಡ್ತಾ ಇಲ್ಲ.
ಮ್ಯಾಮ್ ಬಂದಿರೋರು.
so many celebrities in the field of movies and sports and
ಮಲ್ಕೊಂಡು ನಿದ್ದೆ ಹೊಡೆದ್ರು ಕೇಳ್ತಿರ್ಲಿಲ್ಲ ನಮ್ಮನ್ನ.
ಇಲ್ಲಿ ಏನೂ ಆಯ್ತಾ ಇಲ್ಲ.
industry and everything. But can you tell me the names of a few celebrities whom the moment we think the names of, we feel like folding our hands and putting our heads down in respect of that uh, celebrity?
ನಮ್ಮ ಮುಂದೆನೆ ಒಬ್ರು ma'am ಕುಂತವ್ರೆ. ಕಳ್ಳಿ ನನ್ನ ಫೋನ್ ಕದ್ಬಿಟ್ಲು.
Can you tell me any popular person's name whom the moment we think of that person's name, we really feel like automatically folding our
ನನ್ನ ಫೋನ್ ಅದು ನನ್ನ ಫೋನ್ ಕದ್ದವಳೆ.
ನೀನ್ ನೋಡಕ್ಕೆ
hands and putting our heads down in respect?
ಅವಳು ಹಂಗೆ ಸ್ವಲ್ಪ ಹುಚ್ಚಿ.
Sir? Sunil Shetty. Why?
ಏನೋ ಕೇಳ್ತವ್ರೆ.
ಏನೋ ಕ್ವಶನ್ಸ್ ಎಲ್ಲ ಕೇಳ್ತಾರೆ ನಮ್ಮ ಕಾಲೇಜ್ ಮಕ್ಕಳು.
ನಾವು ಅಷ್ಟು ಒಳ್ಳೆಯವರಲ್ಲ.
She has a point. Sunil Shetty, even though he could have promoted so many products, he has never promoted anti, uh, what shall I say, people products like liquor, tobacco and things like that.
ಕೇಳಿಸ್ತಾ ಇದೆಯಾ? ಕೇಳಿಸ್ಕೊ.
Please give her a big hand. Very nice, because
You put down the phone. You've nowhere to go.
Energy test ಮಾಡ್ಬೇಕಾದ್ರೆ good morning.
Good morning sir.
Good morning. I am very happy to be here because I was also sitting in the audience like this maybe thirty-five years back.
ನಿನ್ನದೊಂದೇ ಯೋಚನೆ
I was student of A P S
ಒಬ್ಬರೀಗ
Maurya ಹಾಡಾಡ್ತಾವಳೆ,
College.
ನಾನಿಂದು ನಿನಗರ್ಪಣೆ.
Uh, I did my commerce from P U C to B Com in the same college.
singer.
Meetu ಹಾಡಾಡ್ತವಳೆ ಅದಕ್ಕೆ.
Keep down.
ಅವ್ಳು ಕೇಳಿಸ್ಕೊಂಡು ಸಾಕ.
G S T. So the, these are the top positions that you can achieve by getting into civil services. <clears throat> So ಇಲ್ಲಿ ಮೇನ್ ಆಗಿ ಡಿಫೆನ್ಸ್ ಸರ್ವಿಸ್ ಇರುತ್ತೆ, ಪೋಸ್ಟಲ್ ಸರ್ವಿಸ್ ಇರುತ್ತೆ, ರೆವಿನ್ಯೂ ಸರ್ವಿಸ್ ಇರುತ್ತೆ, ಅಡ್ಮಿನಿಸ್ಟ್ರೇಟಿವ್, ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ ಇರುತ್ತೆ. Next slide please.
ಏನಾಯಿತು? ಅರೆ ಜೋರ್.
Indian Railway ಇಟ್ಕೊಳ್ಳೋದಾದ್ರೆ ಯಾವ ವರ್ಡ್ ಅದು?
Restart.
Restart. Very good. Restart with a positive attitude. Restart with a positive attitude. That is one one very impressive word that one can take away from the movie Twelfth Fail. ಮತ್ತೆ ಅವಾಗ ಜೋಧ್ಪುರ್ ಮುನ್ಸಿಪಲ್ ಕಾರ್ಪೊರೇಷನ್ ಅಲ್ಲಿ ಸ್ವೀಪರ್ ಆಗಿ ಸೇರ್ಕೊಳ್ತಾರೆ. ಸ್ವೀಪರ್ ಆಗಿ ಸೇರ್ಕೊಂಡು ಅವರು ಕಷ್ಟಪಟ್ಟು ಸಿವಿಲ್ಸ್ಗೆ ಪ್ರಿಪೇರ್ ಆಗಿ ರಾಜಸ್ಥಾನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲಿ ಯಾವ ಮುನ್ಸಿಪಲ್ ಕಾರ್ಪೊರೇಷನ್ ಅಲ್ಲಿ ಆದ್ರೆ ಸ್ವೀಪರ್ ಆಗಿರ್ತಾರೋ ಅದೇ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಡೆಪ್ಟಿ ಕಮಿಷನರ್ ಆಗ್ತಾರೆ. Because of the grit and because of the fire in the belly and because of the tapas she does, and then she becomes in the same corporation where she was working as a sweeper, she becomes the deputy commissioner.
ನಾವು ಕ್ಲಾಸಿಗೆ ವಾಪಸ್ ಬಂದ್ರಿ ಇವಾಗ.
Next.
ಇನ್ನು ಎಲ್ಲರೂ ಅಲ್ಲೇ ಆಡಿಟೋರಿಯಮಲ್ಲಿ ಅವರೇ. ಬ U P S C exam ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ನಾನೇನು ಯು ಪಿ ಎಸ್ ಸಿ ಬರೆಯಲ್ಲ ಅಲ್ಲ, ಸೊ ಅದಕ್ಕೆ ಬಂದ್ಬಿಟ್ರಿ. ಹೊಟ್ಟೆ ಹಸ್ವಾಗ್ತಾಯಿತ್ತು ತುಂಬ, extreme level. Twelve o'clock ಆಗಿದ್ದು ಲೆವೆನ್ ತರ್ಟಿಗೆ ಬಿಡಬೇಕಿತ್ತು. ಇವಾಗ ಮೀತು ಬಾಕ್ಸ್ ಇದೆ, ಮೀತು ಬಾಕ್ಸ್ ಮುಗ್ಸೋದು ಅಷ್ಟೇ. ಏನಿದು ಮೀತು? ಮೀತು ಏನಿದು?
ನೋಡಬಾರ್ದು.
ಟೊಮೆಟೊ ಬಾತ್, ಓಕೆ. ಅದು ಮೋರಿ. ಸೊ ಲಂಚಲ್ಲಿ ಅಲ್ಲಿ ತಿಂದ್ರಿ. ಅದಾದ್ಮೇಲೆ ಮ್ಯಾಮ್ ಬಂದರು, ಯಾವುದು ಪಾಲಿಟಿಕ್ಸ್ ಮ್ಯಾಮ್ ಬಂದರು. ಊರೆಲ್ಲ ಓಡೋದ್ರು. ಮ್ಯಾಮ್ ನಾವು ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ರೂ ಓಡೋಗ್ಬಿಟ್ರು. ಹಾಂ, ಸೊ ಸುಸ್ತಾಗ್ತಿದೆ. ಸೆಕೆಂಡ್ ಫ್ಲೋರಿಂದ ನಡ್ಕೊಂಡು ಹತ್ಕೊಂಡು ಏನೋ ಒಂದು ಅಲ್ಲಿ ಯಾರೋ ನೋಡ್ತಾ ಇದ್ರು, ಅದಕ್ಕೆ ಒಂಥರ ಆಗ್ಬಿಟ್ಟು. ಓಕೆ, ಸೊ ಮುಗೀತು ಇವತ್ತು. ಮ್ಯಾಮ್ ಕ್ಲಾಸೆಲ್ಲ ಹೋಗಿ ಅಂದ್ಬಿಟ್ರಂತೆ. ಬ್ಯಾಗ್ ಎತ್ತಾಕೊಂಡು ಅದು ತಿನ್ಕೊಂಡು ಹೋಗೋಣ ಮನೆಗೆ ಬನ್ನಿ ಅಷ್ಟೇ. ಮುಗ್ದೋಯ್ತು ಇವತ್ತಿನ ಡೇ. ಕ್ಲಾಸೇ ಇರಲಿಲ್ಲ, ಒಂದೇ ಪೀರಿಯಡು.
See but you let me see. You won't let me be. You ain't real. You ain't real. Let me see. But you let me see. You won't, you won't. Will be open, will be open. She'll be there. Will be open, will be open. She'll be there. Let me feel. But I feel.